ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘಕ್ಕೆ, ಕರ್ನಾಟಕ
ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸೇವಾ ಸಂಘದಿಂದ ಅನಿರ್ದಿಷ್ಟಾವಧಿ ಮುಷ್ಕರ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ನಗರಸಭೆ ಕಾರ್ಯಾಲಯ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಜಮಾವಣೆಗೊಂಡು ಹಾಗೂ ನಗರಸಭೆ ನೌಕರರು ಸೇರಿಕೊಂಡು ಪ್ರತಿಭಟನೆ ಮಾಡಿ ಘೋಷಣೆ ಕೂಗಿದರು. ಇನ್ನು 2 ದಿನ ನಗರಸಭೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳು ನಡೆಯುವುದಿಲ್ಲ. ರಾಜ್ಯದ ಸ್ಥಳೀಯ ಸಂಸ್ಥೆಗಳಾದ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಪೌರ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನಗರಸಭೆ ಕಂದಾಯ ಅಧಿಕಾರಿಯಾದ ಸರಸ್ವತಿ, ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸೇವಾ ಸಂಘ ಮತ್ತು ನೌಕರರು ಎಲ್ಲರೂ ಸೇರಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡುತ್ತಿದ್ದೇವೆ. ಪೌರ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಗ್ರಾಮ ಪಂಚಾಯಿತಿಗಳು ನಗರಸಭೆಗೆ ವಿಲೀನ ಆದ ಮೇಲೆ ಗ್ರಾಮ ಪಂಚಾಯಿತಿಯ ನೌಕರರನ್ನು ಇನ್ನೂ ಕಾಯಂ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕರ್ನಾಟಕ ರಾಜ್ಯ ಪೌರ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಎಲ್ ಅಂಕಯ್ಯ, ಪ್ರತಿಭಟನೆಯ ಉದ್ದೇಶ ಪೌರಕಾರ್ಮಿಕರಿಗೆ ಕಾಯಂ ಮಾಡಬೇಕು ಎಂಬ ಉದ್ದೇಶದಿಂದ ಸಾಕಷ್ಟು ಪೌರಕಾರ್ಮಿಕರಿಗೆ ಕಾಯಿಲೆ ಬಂದು ನರಳುತ್ತಿದ್ದಾರೆ. ಅಂತಹವರಿಗೆ ಸರ್ಕಾರ ಈ ಕೂಡಲೇ ಜ್ಯೋತಿ ಸಂಜೀವಿನಿಯನ್ನು ಒದಗಿಸಿಕೊಡಬೇಕೆಂದು, ಪ್ರೇಮಾಭಿವೃದ್ಧಿ, water supply, helpers, drivers, computer operator ಇವರೆಲ್ಲರಿಗೂ ಸರ್ಕಾರ ಕಾಯಂ ಕೊಡಬೇಕೆಂದು ಆಕ್ರೋಶ ಹೊರಹಾಕಿದರು.
ಹೋರಾಟ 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 ಹೋರಾಟ, ಯಾತಕ್ಕಾಗಿ ಹೋರಾಟ?
ಮತ್ತು ಇವತ್ತು ನಾವು ಮುಷ್ಕರ ಮಾಡ್ತಾ ಇರುವಂಥ ಉದ್ದೇಶ ಬಂದು ಇಲ್ಲಿ ಪೌರ ಕಾರ್ಮಿಕರಿಗೆ ಕಾಯಂ ಮಾಡಬೇಕು ಅನ್ನೋದು ಒಂದು ಮುಖ್ಯ ಬೇಡಿಕೆ ಆಗಿರುತ್ತೆ. ಅದ್ರ ಜೊತೆಗೆ ಸಾಕಷ್ಟು ಜನ ಕಾಯಿಲೆ ಬಂದು ನಾವು ಇವತ್ತು ಕಾಯಿಲೆಯಲ್ಲಿ ನರಳ್ತಾ ಇದ್ದೀವಿ. ನಮಗೆ ಜ್ಯೋತಿ ಸಂಜೀವಿನಿ ತುರ್ತಾಗಿ ಮಾಡಿಕೊಡ್ಬೇಕು. ಯಾಕೆಂದರೆ ಇವತ್ತು ಪೌರ ಕಾರ್ಮಿಕರ ಆರೋಗ್ಯ ತುಂಬ ಹದಗೆಟ್ಟೋಗಿದೆ. ದಯಮಾಡಿ ಸರ್ಕಾರದಲ್ಲಿ ಇದೊಂದು ಮನವಿ ಮಾಡ್ಕೊಳ್ತೀವಿ. ಅತಿ ಮುಖ್ಯವಾಗಿ ಕ್ಷೇಮಾಭಿವೃದ್ಧಿ, ವಾಟರ್ ಸಪ್ಲೈ ಮತ್ತು ಹೆಲ್ಪರ್ಸು ಮತ್ತು ಡ್ರೈವರ್ಸು ಮತ್ತು ಅದ್ರ ಜೊತೆ ಕಂಪ್ಯೂಟರ್ ಆಪ್ರೇಟ್ಸ್ ಇವರೆಲ್ಲ ಏನೇನಿದ್ದಾರೆ ಇವ್ರಿಗೆಲ್ಲರಿಗೂ ಹಂತ ಹಂತವಾಗಿ ನಮಗೆ ಕಾಯಂ ಮಾಡಿಕೊಡ್ಬೇಕು. ಮತ್ತು ಕ್ಷೇಮಾಭಿವೃದ್ಧಿ ಅವ್ರನ್ನ ಕೈ ಬಿಟ್ಟು, ಕ್ಷೇಮಾಭಿವೃದ್ಧಿ ಕೈ ಬಿಟ್ಟು ಕಾಯಂ ಮಾಡಬೇಕು ಅನ್ನೋದು ನಮ್ಮ ಮುಖ್ಯ ಬೇಡಿಕೆ ಆಗಿದೆ ಸರ್. ಕೊರೋನಾ ಹಿಂದೆ ಕೊರೋನಾ ಬಂದಾಗಲೂ ಸಹ ನಾವು ಕಷ್ಟ ಬಿದ್ದು ಕೊರೋನಾದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀವಿ. ಎಷ್ಟೊಂದು ಜನ ಪ್ರಾಣ ತ್ಯಾಗ ಮಾಡಿ ನಾವು ಇವತ್ತು ಕೊರೋನಾದಲ್ಲಿ ಮಾಡಿ ಇವತ್ತು ನಮ್ಮಲ್ಲಿ ಎಷ್ಟೋ ಜನ ಕಾಯಿಲೆ ಬರ್ದಂಗೆ ನಾವು ಸೇವೆ ಮಾಡಿದ್ದೀವಿ. ಮತ್ತು ಈಗ ಕೊರೋನಾ ಶುರು ಆಗ್ತಾ ಇದೆ ಅಂತ ತಿಳಿದು ಬಂದಿದೆ. ಮತ್ತು ಇವತ್ತು ನಾವೇ ಮಾಡಬೇಕು, ಅವತ್ತು ನಾವೇ ಮಾಡಿದ್ವಿ, ಮುಂದೆನೂ ನಾವೇ ಮಾಡಬೇಕು. ಇದನ್ನು ಘನ ಸರ್ಕಾರ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಸಣ್ಣ ಬೇಡಿಕೆ ನಮ್ಮದೊಂದು ಕಾಯಂ ಆಗೋ ಅಂಥದ್ದು ಮತ್ತು ಜ್ಯೋತಿ ಸಂಜೀವನಿ ಒಂದು ಇವನ್ನ ನಮಗೆ ನೀಡಬೇಕು ಅನ್ನೋದನ್ನು ಕೇಳ್ಕೊಳ್ತೀವಿ ಸರ್.
ಸರ್, ನನ್ನ
ನಾವು ಇವತ್ತು ನೆಲಮಂಗಲ ನಗರಸಭೆ ವತಿಯಿಂದ ಪೌರ ನೌಕರರು ಮತ್ತು ಪೌರ ಕಾರ್ಮಿಕರು ಅನಿರ್ದಿಷ್ಟಾವಧಿ ಮುಷ್ಕರನ ನಡೆಸ್ತಾ ಇದ್ದೀವಿ. ಈ ಮುಷ್ಕರನ ನಡೆಸೋಕೆ ಕಾರಣ ನಮ್ಮ ಹಲವಾರು ಬೇಡಿಕೆಗಳು. ಆ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸ್ದಲೇ ಇರೋದ್ರಿಂದ ನಾವು ಇವತ್ತು ಮುಷ್ಕರನ ನಡೆಸ್ತಾ ಇದ್ದೀವಿ. ಈಗ ಆಲ್ರೆಡಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಬೇಡಿಕೆಗಳು ಏನೇನು ಅಂತ ಹೇಳಿದ್ದಾರೆ. ಅದ್ರ ಜೊತೆ ನಾನು ಒಂದೇ ಒಂದು ಹೇಳ್ತೀನಿ, ನಮ್ಮ ನಗರಸಭೆಗೆ ಪಂಚಾಯತಿಯಿಂದ ಸುಮಾರು ಜನ ವಿಲೀನತೆಗೊಂಡಿದ್ದಾರೆ. ಆ ವಿಲೀನ ಆಗಿರೋರ್ಗೆ ಇವತ್ತು ಕಾಯಂ ಆಗಿಲ್ಲ. ನಮ್ಮ ಥರನೇ ಅವರು ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಕಾಯಂ ಆಗಲಿ ಅಂತ ಒಂದು ನಾನು ಸರ್ಕಾರನ ಕೇಳ್ಕೊಳ್ತೀನಿ.
Mohammed Aleem, Chamundi news, Nelamangala.